Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಶ್ರವಣ್ ಹತ್ರ ಭೂಮಿ ಹಾಗೆ ಅಶ್ವಿನಿ ಮತ್ತು ಸತ್ಯಣ್ಣ ಮತ್ತು ನಚಿಕೇತ್ ಎಲ್ಲರೂ ಕೂಡ ಈ ಶ್ರವಣ್ಣ ಏನಾದರೂ ಮಾಡಿ ಒಪ್ಪಿಸ್ಕೊಂಡು ಮನೆಗೆ ಕರ್ಕೊಂಡು ಬರಬೇಕು ಅಂತ ಭೂಮಿ ಒಂದು ಪ್ಲ್ಯಾನ್ನ ಮಾಡಿ ಕರ್ಕೊಂಡೋಗಿರ್ತಾಳೆ. ಆಗ ಭೂಮಿ ಇದ್ದವಳು, ಸಾಹೇಬ್ರೆ ಒಂದು ಮಾತು ಹೇಳ್ತೀನಿ ನಿಮಗೆ, ಯಾಕಂದರೆ ನಾನು ಚಿಕ್ಕವಳಾಗಿ ನಿಮಗೆ ಹೇಳೋವಷ್ಟು ದೊಡ್ಡವಳಲ್ಲ, ಆದರೆ ನೀವು ನಿಮ್ಮಮ್ಮನ್ನ ದೂರ ಮಾಡ್ಕೊಂಡಿರೋದಕ್ಕೆ ನನಗೆ ತುಂಬಾ ಬೇಜಾರಾಗಿದೆ. ಯಾಕಂದರೆ ನಾನು ಕೂಡ ನಮ್ಮಮ್ಮನ್ನ ಜೈಲಲ್ಲಿರೋದನ್ನು ನೋಡೋದಕ್ಕೆ ಆಗ್ತಿಲ್ಲ. ಅವರು ಯಾವಾಗ ಮನೆಗೆ ಬರ್ತಾರೋ, ಅವ್ರ ಸೇವೆ ಯಾವಾಗ ಮಾಡ್ತೀನೋ, ಅವ್ರನ್ನ ಯಾವಾಗ ನೋಡ್ತೀನೋ ಅನ್ನೋ ಥರ ಆಗಿದೆ. ನೀವು ಹತ್ರದಲ್ಲೇ ಇದ್ದು ಈ ಥರ ಮಾಡ್ಕೊಂಡಿದ್ದೀರಲ್ಲ ಸಾಹೇಬ್ರೆ, ನನಗೆ ತುಂಬಾ ಬೇಜಾರಾಗ್ತಿದೆ ನಿಮ್ಮನ್ನು ನೋಡಿಬಿಟ್ಟು. ಸಾಹೇಬ್ರೆ, ಅವರು ಬೇರೆ ಯಾರೂ ಇಲ್ಲ, ನಿಮ್ಮ ಹೆತ್ತ ತಾಯಿನೇ ತಾನೇ ಹೊಡೆದಿರೋದು. ಒಂದು ಕಡೆ ತಕ್ಕಡಿಲಿಟ್ಟರೆ ನಿಮ್ಮಮ್ಮ ಮಮಕಾರನೋ ಅಥವಾ ನಿಮ್ಮಮ್ಮನ ಮೇಲೆ ಪ್ರೀತಿನೋ ಏನೋ ಅಂತ ಗೊತ್ತಾಗಲ್ಲ, ಆದರೆ ಮಮಕಾರಕ್ಕೆ ಅಲ್ವಾ ಸಾಹೇಬ್ರೆ ಬೆಲೆ ಇರೋದು. ನೀವು ಅವ್ರನ್ನ ತಾಯಿನ ಕ್ಷಮಿಸ್ಬೋದು ಅಲ್ವಾ? ಅದರಲ್ಲೂ ನೀವು ಹತ್ರ ಇದ್ದು ನಿಮ್ಮ ತಾಯಿನ ದೂರ ಮಾಡ್ಕೊಳ್ಳೋದು ಎಷ್ಟು ಸರಿ ಸಾಹೇಬ್ರೆ ಅಂತ ಹೇಳಿ ಈ ಕಡೆ ಭೂಮಿ ಅರ್ಥ ಮಾಡೋ ಹಾಗೆ ಶ್ರವಣ್ಗೆ ಹೇಳ್ತಾಳೆ. ಇನ್ನೊಂದು ಕಡೆ ಭೂಮಿ ತುಂಬಾ ಅಳ್ತಾ ಅವ್ರ ಅಮ್ಮನ ಬಗ್ಗೆ ನೆನೆಸ್ಕೊಂಡು ಬೇಜಾರು ಮಾಡಿಕೊಂಡು ಮಾತಾಡ್ತಿರ್ಬೇಕಾದ್ರೆ ಶ್ರವಣ್ಗೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅವನಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಇನ್ನು ಭೂಮಿ ಮಾತು ಕೇಳಿ ಈ ಕಡೆ ಅಶ್ವಿನಿ ತುಂಬಾ ಉಟ್ಕೊಳ್ತಾ ಇರ್ತಾಳೆ. ಇನ್ನು ಶ್ರವಣ್ ಮತ್ತು ಈ ಕಡೆ ನಚಿಕೇತ್ ಮತ್ತು ಸತ್ಯಣ್ಣ ಮೂರು ಜನನೂ ಕೂಡ ಭೂಮಿ ಮಾತಿಗೆ ತುಂಬಾ ಬೇಜಾರು ಮಾಡಿಕೊಂಡು ಕೂತಿರ್ತಾರೆ. ಇನ್ನು ಶ್ರವಣ್ ಒಂದೇ ಸಲ ಮೇಲೆ ಎದ್ದು ನಿಂತ್ಕೊಳ್ತಾನೆ. ಆಗ ಎಲ್ಲರೂ ಕೂಡ ಶ್ರವಣ್ ಹೇಳಿದ್ ಕೇಳಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಎದ್ದು ನಿಂತ್ಕೊತಾರೆ. ಭೂಮಿ ಶ್ರವಣ್ ಕಾಲು ಇಟ್ಕೊಂಡು, ಸಾಹೇಬ್ರೆ ನಿಮ್ಮ ಕೈ ಮುಗ್ದು ಕೇಳ್ತೀನಿ, ನೀವು ಮನೆಗೆ ವಾಪಸ್ ಬನ್ನಿ, ಎಲ್ಲರ ನೆಮ್ಮದಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ನೀವು ಈ ಥರ ಮಾಡಬೇಡಿ ಸಾಹೇಬ್ರೆ, ನಿಮ್ಮ ಕಾಲಿಗೆ ಬೀಳ್ತೀನಿ ಅಂತ ಹೇಳಿ ಭೂಮಿ ಶ್ರವಣ್ ಕಾಲನ್ನ ಇಟ್ಕೊಂಡು ತುಂಬಾ ಅಳ್ತಾ ಬೇಡ್ಕೊತಾಳೆ. ಇನ್ನು ಶ್ರವಣ್ ಇದ್ದನು ಭೂಮಿನ ಸಮಾಧಾನ ಮಾಡಿ ಸರಿ ಆಯಿತು ಬರ್ತೀನಿ ಅಂತ ಹೇಳಿ ಮನೆಗೆ ವಾಪಸ್ ಬರ್ತಾನೆ. ಇನ್ನೊಂದು ಕಡೆ ಈಗ ದೀಪಾವಳಿ ಆಚರಣೆ ವೇಳೆ ಭೂಮಿ ಹಾಗೆ ಅಜಿತ್ ಇಬ್ಬರು ಕೂಡ ದೀಪನ ಕಚ್ತಾ ಇರ್ತಾರೆ. ಆಗ ಅಜಿತ್ ಇದ್ದನು, ಭೂಮಿ ನಿನಗೆ ಕತ್ಲೆ ಅಂದರೆ ಭಯ ಇಲ್ವಾ ಅಂತ ಹೇಳಿ ಭೂಮಿನ ಕೇಳಿದಾಗ, ಇಲ್ಲ ಸಾಹೇಬ್ರೆ, ಇಷ್ಟೊಂದು ದೀಪದ ಮಧ್ಯೆ ಬೆಳಕಿದೆಯಲ್ಲ ಅಷ್ಟೇ ಸಾಕು, ನನಗೆ ಭಯ ಏನಾಗಲ್ಲ ಅಂತ ಹೇಳಿ ಭೂಮಿ ಹೇಳಿದಾಗ, ಹೌದಾ ಅಂತ ಹೇಳಿ ಅಜಿತ್ ಕೇಳ್ತಾನೆ. ಇನ್ನು ಭೂಮಿ ಇದ್ದವಳು, ಸಾಹೇಬ್ರೆ ನನಗೆ ಕರೆಂಟ್ ಹೋದ್ರೆ ಭಯ ಆಗುತ್ತೆ ನಿಜ, ಆದರೆ ಇಷ್ಟೊಂದು ದೀಪದ ಮಧ್ಯೆ ನನಗೆ ಯಾವ ಭಯನೂ ಕೂಡ ಇಲ್ಲ, ಯಾಕಂದರೆ ನಿಮ್ಮ ಜೊತೆ ನನ್ನ ಜೊತೆ ನೀವಿದ್ದೀರಲ್ಲ, ಹಾಗಾಗಿ ನನಗೆ ಯಾವುದೇ ಕೂಡ ಭಯ ಇಲ್ಲ ಸಾಹೇಬ್ರೆ ಅಂತ ಹೇಳಿದಾಗ ಈ ಕಡೆ ಅಜಿತ್ ಇದ್ದವನು ಆಶ್ಚರ್ಯಪಟ್ಟು ಹಾಗೆ ನಿಂತ್ಕೊಳ್ತಾನೆ. ಇನ್ನು ಭೂಮಿ ಇದ್ದವಳು, ಭಯ ಏನಕ್ಕೆ ಸಾಹೇಬ್ರೆ, ಯಾವತ್ತೂ ಕೂಡ ಭಯ ಪಡಬಾರ್ದು, ಭಯ ಪಟ್ಟರೆ ನಾವು ಹೀಗೆ ಇರಬೇಕಾಗುತ್ತೆ, ನಾವು ಈ ದೀಪದ ಮಧ್ಯೆ ಇದ್ದರೆ ಎಷ್ಟು ಖುಷಿ ಇದೆ ನೋಡಿ ಅಂತ ಹೇಳಿ ಈ ಕಡೆ ಭೂಮಿ ಅಜಿತ್ಗೆ ಹೇಳ್ತಾ ಇರ್ತಾಳೆ.
ಅಜಿತ್ ಇದ್ದನು ಸರಿ ಆಯಿತು, ಇವಾಗ ದೀಪ ಎಲ್ಲ ಕಚ್ಚೋಣ ಅಂತ ಹೇಳಿ ಹೇಳ್ತಾನೆ. ಹೌದು ಸಾಹೇಬ್ರೆ, ಅದು ನಿಜನೇ. ಇನ್ನು ಈ ದೀಪದ ಮಧ್ಯೆ ನಿನ್ನ ನಿಮ್ಮ ಜೊತೆ ನನ್ನ ಕತೆ ಅಂತ ಹೇಳಿಬಿಟ್ಟು ಭೂಮಿ ಹೇಳಿದ ತಕ್ಷಣವೇ ಅಜಿತ್ ಹಾಗೆ ಭೂಮಿ ಇಬ್ಬರು ಕೂಡ ನೋಡ್ತಾ ಹಾಗೆ ನಿಂತ್ಕೊಳ್ತಾರೆ. ಇನ್ನೊಂದು ಕಡೆ ಅಜಿತ್ ಹಾಗೆ ಭೂಮಿ ದೀಪ ಎಲ್ಲ ಕಚ್ಚಿದ್ದಾಯಿತು. ಮತ್ತು ಈ ಅಜಿತ್ ಹಾಗೆ ಸತ್ಯಣ್ಣ ಮತ್ತು ನಚಿಕೇತ್ ಮೂರು ಜನನೂ ಕೂಡ ಮಾತಾಡಿಕೊಂಡು ನಿಂತಿರ್ತಾರೆ. ಆಗ ನಚಿಕೇತ್ ಇದ್ದನು ಎಲ್ಲ ಹೊರಗಡೆ ಹೋಗ್ತಾನೆ. ಇನ್ನು ಸತ್ಯಣ್ಣ ಹಾಗೆ ಮತ್ತು ಅಜಿತ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಅಲ್ಲಿ ನಚಿಕೇತ್ ಬಂದಿರೋದಿಲ್ಲ. ಈ ಅಜಿತ್ ಇದ್ದವನು ಸತ್ಯಣ್ಣನ ಹತ್ರ, ಅಲ್ಲ ಸತ್ಯಣ್ಣ, ಈ ಭೂಮಿನ ಮನೆಯವರೆಲ್ಲರೂ ಕೂಡ ತುಂಬಾ ಇಷ್ಟಪಡ್ತಾ ಇದ್ದಾರೆ, ಆದರೆ ಈ ಬಾಯಿ ಬಡ್ಕಿನ ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ತಾ ಇದ್ದಾರೆ. ಆದರೆ ಅಜ್ಜಿ ನೋಡಿದ್ರೆ ಭೂಮಿ ಕಂಡ್ರೆ ಅಷ್ಟೊಂದು ಆಸೆ ಪಡ್ತಾ ಇದ್ದಾರೆ, ಭೂಮಿ ಕಂಡ್ರೆ ಆಗ್ತಾನೇ ಇರಲಿಲ್ಲ. ಇನ್ನು ಅಮ್ಮ ಅಂತೂ ಭೂಮಿನೇ ಫುಲ್ ಸೊಸೆ ಅನ್ನೋ ಹಾಗೆ ಅಡಿಟ್ ಆಗಿಬಿಟ್ಟಿದ್ದಾರೆ. ಮನೆಯವರೆಲ್ಲರೂ ಕೂಡ ಇವಳನ್ನ ಇಷ್ಟು ಇಷ್ಟಪಡ್ತಾ ಇದ್ದಾರಲ್ಲ ಸತ್ಯಣ್ಣ, ಆದರೆ ನಾವು ಮದುವೆ ಆಗಿರೋದು ಅಗ್ರಿಮೆಂಟ್ ಮಾಡಿಕೊಂಡು ಅಂತ ಯಾರಿಗೂ ಕೂಡ ಗೊತ್ತಾಗಲ್ಲ. ಇನ್ನು ಒಂದು ವರ್ಷ ಆದಮೇಲೆ ಹೇಗೆ ಎಲ್ಲರನ್ನೂ ಕೂಡ ಒಪ್ಪಿಸಿ ನಾನು ಭೂಮಿಗೆ ಡೈವರ್ಸ್ ಕೊಡೋದು ಅಂತ ನನಗೆ ಚಿಂತೆ ಆಗಿದೆ ಸಾಹೇಬ್ರೆ ಅಂತ ಹೇಳಿ ಈ ವಿಷಯನ ಮಾತಾಡಿಕೊಂಡು ಸತ್ಯನ ಜೊತೆ ಹೇಳ್ಕೊಂಡು ಇರ್ತಾನೆ. ಹೇಗೆ ಸತ್ಯಣ್ಣ ಇದನ್ನೆಲ್ಲ ನಾನು ಬಗೆಹರಿಸೋದು, ಈ ಭೂಮಿ ನೋಡಿದ್ರೆ ಎಲ್ಲರಿಗೂ ಕೂಡ ಅಷ್ಟು ಇಷ್ಟ ಆಗ್ತಿದ್ದಾಳೆ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ. ಅದನ್ನು ಸತ್ಯನ ಆಶ್ಚರ್ಯದಿಂದ ಕೇಳಿಸ್ಕೊಂಡು ನೋಡ್ತಾ ಇರ್ತಾನೆ. ಇನ್ನು ನಚಿಕೇತಿಯವ್ರ ಮಾತನ್ನೆಲ್ಲ ಕೇಳಿಸ್ಕೊಂಡು ತುಂಬಾ ಆಶ್ಚರ್ಯದಿಂದ ಅವರನ್ನೇ ನೋಡ್ತಾ ನಿಂತ್ಕೊಳ್ತಾನೆ. ಇನ್ನು ಅಜಿತ್ ಹಾಗೆ ಸತ್ಯಣ್ಣ ಇಬ್ಬರು ಕೂಡ ಫುಲ್ ಶಾಕ್ ಅಂತಲೇ ಹೇಳ್ಬೋದು. ಮುಂದೆ ಈ ನಚಿಕೇತ್ಗೆ ಈ ವಿಷಯ ಗೊತ್ತಾದ ಮೇಲೆ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.